ಸ್ನೇಹಿತರೆ, ಮನಿ ವ್ಯೂ ಆ್ಯಪ್ನಲ್ಲಿ ನಾವು ಯಾವ ರೀತಿ ನಮ್ಮ ಲೋನ್ ಎಲಿಜಿಬಿಲಿಟಿನ ಚೆಕ್ ಮಾಡ್ಕೋಬಹುದು ಅಂತ ನೋಡೋಣ. ಅಂದರೆ ನಮಗೆ ಲೋನ್ ಅಲ್ಲಿ ಸಿಗುತ್ತಾ ಅಥವಾ ಇಲ್ಲೋ ಅಂತ ಯಾವ ರೀತಿ ನಾವು ಚೆಕ್ ಮಾಡ್ಕೋಬಹುದು ಅಂತ ನಾನು ಸಂಪೂರ್ಣವಾಗಿ ಹೇಳ್ತೀನಿ. ನೀವು ಆನ್ಲೈನ್ ಲೋನ್ನ ನೀವು ಹುಡುಕಾಡ್ತಾ ಇದ್ರೆ ಅಥವಾ ಆನ್ಲೈನ್ ಆ್ಯಪ್ ಮೂಲಕ ನೀವು ಲೋನನ್ನು ತಗೋಬೇಕು ಅಂತ ಟ್ರೈ ಮಾಡ್ತಾ ಇದ್ರೆ ನಾವು ಇಲ್ಲಿ ಮನಿ ವ್ಯೂ ಆ್ಯಪ್ನು ಕೂಡ ನಾವು ಟ್ರೈ ಮಾಡಬಹುದು. ನಮಗೆ ಅಲ್ಲಿ ಸಿಗುತ್ತಾ ಇಲ್ವಾ ಅಂತ ನೋಡೋದು ಹೇಗೆ ಅಂತ ನಾನು ಸಂಪೂರ್ಣ ಇವತ್ತು ಹೇಳ್ತೀನಿ. ಇಲ್ಲಿ ಇನ್ನೊಂದು ವಿಷಯ ಏನು ಅಂದರೆ, ನೀವು ಆನ್ಲೈನಲ್ಲಿ ಲೋನ್ನ ಹುಡುಕಾಡ್ತಾ ಇದ್ರೆ ನೀವು ಯಾವುದಾದ್ರೂ ಒಂದು ಪಾಪ್ಯುಲರ್ ಇರುವಂಥ ಯಾವುದಾದ್ರೂ ಒಂದು ಅಥವಾ ಎರಡು ಆ್ಯಪ್ನಲ್ಲಿ ಮಾತ್ರ ನೀವು ಚೆಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಅಲ್ಲಿ ನಿಮಗೆ ಎಲಿಜಿಬಲ್ ಇದ್ದರೆ ನೀವು ಲೋನ್ ತಗೋಬಹುದು. ಎಲಿಜಿಬಲ್ ಇಲ್ಲ ಅಂದರೆ ನೀವು ಬೇರೆ ಬೇರೆ ಆ್ಯಪ್ನಲ್ಲಿ ಟ್ರೈ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ನೀವು ಬೇರೆ ಬೇರೆ ಆ್ಯಪ್ನಲ್ಲಿ ಟ್ರೈ ಮಾಡೋದ್ರಿಂದ ನಿಮ್ಮ ಲೋನ್ ಎನ್ಕ್ವೈರಿಗಳು ಒಂದು ಸಿಬಿಲ್ನ ಒಂದು ಏನು ಬ್ಯೂರೋ ಇರುತ್ತೆ ಅಲ್ಲಿ ಹೋಗುತ್ತೆ. ಅಂದರೆ ಎಷ್ಟು ಕಡೆಗಳಲ್ಲಿ ಇವರು ಲೋನನ್ನು ಎನ್ಕ್ವೈರಿ ಮಾಡಿದ್ದಾರೆ ಅಂತ ನಿಮ್ಮ ಒಂದು ಅಕೌಂಟಲ್ಲಿ ಆ ಲೋನ್ ಎನ್ಕ್ವೈರಿನ numbers of loan enquiries ಜಾಸ್ತಿ ಆದರೆ ನಿಮ್ಮ ಒಂದು ಸಿಬಿಲ್ ಅನ್ನೋದು ಡೌನ್ ಆಗುತ್ತೆ ಸ್ನೇಹಿತರೆ. ಸಿಬಿಲ್ ಸ್ಕೋರ್ ಏನಿರುತ್ತೆ, ನಿಮ್ಮ ಸಿಬಿಲ್ ಡೌನ್ ಆದರೆ ನಿಮಗೆ ಯಾವುದೇ ರೀತಿಯಲ್ಲಿ ಬ್ಯಾಂಕಲ್ಲಿ ಇರಬಹುದು ಅಥವಾ ಯಾವುದಾದ್ರೂ ಒಂದು ಆನ್ಲೈನ್ ಒಂದು ಲೋನ್ ಆ್ಯಪ್ನಲ್ಲಿ ಇರ್ಬೋದು, ನೀವು ನಂತರದಲ್ಲಿ ಲೋನ್ ತಗೊಳ್ಳೋಕೆ ಎಲಿಜಿಬಲ್ ಇರೋದಿಲ್ಲ. ಅದಕ್ಕಾಗಿ ನೀವು ಪದೇ ಪದೇ ಬೇರೆ ಬೇರೆ ಆ್ಯಪ್ನಲ್ಲಿ ನೀವು ಟ್ರೈ ಮಾಡೋದಕ್ಕೆ ಹೋಗಬೇಡಿ. ನಾನಿಲ್ಲಿ ಮನಿ ವ್ಯೂ ಆ್ಯಪ್ನಲ್ಲಿ ಹೇಳ್ತಾ ಇದ್ದೀನಿ, ಒಂದ್ಸಾರಿ ನೋಡಿ ಚೆಕ್ ಮಾಡ್ಕೊಳ್ಳಿ. ನೀವು ಹುಡ್ಕಾಡ್ತಾ ಇದ್ರೆ ಅಲ್ಲೂ ಕೂಡ ನಿಮಗೆ ಸಿಕ್ಕರು ಸಿಗಬಹುದು. ಇಲ್ಲಿ ಮನಿ ವ್ಯೂ ಆ್ಯಪ್ನ ನಾನು ಪ್ಲೇಸ್ಟೋರ್ನಿಂದ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಕೊಟ್ಟಿದ್ದೀನಿ ಸ್ನೇಹಿತರೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಂತರದಲ್ಲಿ ಈ ರೀತಿ ಕೆಲವು I agree ಅಂತ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಈ ರೀತಿ ಪರ್ಮಿಷನ್ಗೆ ಅಲೋ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಮತ್ತೆ ಅಲೋ ಮಾಡ್ತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ ಮತ್ತೆ ಅಲೋ ಮಾಡ್ತೀನಿ. ನೋಡಿ, ಅಲೋ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು ಪರ್ಮಿಷನ್ ಎನೇಬಲ್ ನಾವು ಅಂತ ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಈ ರೀತಿ ಒಂದು ಪರ್ಮಿಷನ್ ಮೆನು ಓಪನ್ ಆಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸರ್ವಿಸ್ SMS ಅಂತ ಏನಿದೆ ಇದು ಗ್ರೀನ್ ಕಲರ್ನಲ್ಲಿ ಬರೋ ಹಾಗೆ ಮಾಡ್ಕೋಬೇಕು ಸ್ನೇಹಿತರೆ. ಇಲ್ಲಿ ಆಲ್ರೆಡಿ ಗ್ರೀನ್ ಆಗಿದೆ, ಇದು ರೆಡ್ ಇದ್ರೆ ಗ್ರೀನ್ ಮಾಡ್ಕೊಳ್ಳಿ. ನಂತರದಲ್ಲಿ ಈ ರೀತಿ ಫೋನ್ ನಂಬರ್ ಹಾಗೂ ಇಮೇಲ್ ಐಡಿನ ಹಾಕಬೇಕಾಗುತ್ತೆ. ಇಲ್ಲಿ ನೋಡಿ, ಫೋನ್ ನಂಬರ್ನ ಹಾಕೋತೀನಿ, ಫೋನ್ ನಂಬರ್ನ ಎಂಟರ್ ಮಾಡ್ಕೋತೀನಿ. ನಮ್ಮ ಒಂದು ರಿಜಿಸ್ಟರ್ ನಂಬರ್ನ ಎಂಟರ್ ಮಾಡಿಬಿಟ್ಟು ನಂತರದಲ್ಲಿ ಇಲ್ಲಿ ಇಮೇಲ್ ಐಡಿನ ನಾನು ಎಂಟರ್ ಮಾಡ್ಕೋತೀನಿ. ಈ ರೀತಿ ಓಕೆ ಅಂತ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಎಂಟರ್ ಮಾಡಿದ ನಂತರದಲ್ಲಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋತೀನಿ. ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು ಮನಿ ವ್ಯೂನ ಒಂದು ಡ್ಯಾಶ್ ಬೋರ್ಡ್ ಇಲ್ಲಿ ಈ ರೀತಿ ಓಪನ್ ಆಗಿದೆ. ಕೆಲವೊಂದಿಷ್ಟು ಆಪ್ಷನ್ಸ್ಗಳು ಬಂದಿದೆ ಸ್ನೇಹಿತರೆ, ನೋಡ್ಬೋದು. ಮನಿ ವ್ಯೂನ ಒಂದು ಪರ್ಸನಲ್ ಲೋನ್ ಇರ್ಬೋದು, ಇನ್ನು ಬೇರೆ ಬೇರೆ ರೀತಿಯಲ್ಲಿ ಇನ್ವೆಸ್ಟ್ಮೆಂಟು, UPI ಹಿಂಗೆಲ್ಲ ಬರ್ತಾ ಇದೆ. ಇಲ್ಲಿ ಮೇಲ್ಗಡೆ ಪರ್ಸನಲ್ ಲೋನ್ ಅಂತ ಏನು ಗ್ರೀನ್ ಕಲರಲ್ಲಿ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ನಾನು ಕ್ಲಿಕ್ ಮಾಡ್ಕೋತೀನಿ. ಕ್ಲಿಕ್ ಮಾಡಿದ ನಂತರದಲ್ಲಿ ಈ ರೀತಿ ಕ್ಲಿಕ್ ಮಾಡ್ಕೋತೀನಿ, ನೋಡ್ಬೋದು ಇಲ್ಲಿ ಪರ್ಸನಲ್ ಲೋನ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಫಸ್ಟ್ ನೇಮ್, ಲಾಸ್ಟ್ ನೇಮ್ ಹಾಗೂ ಎಜುಕೇಷನು, ಮ್ಯಾರಿಚುವಲ್ ಸ್ಟೇಟಸ್ಸು, ಕೆಲವೊಂದಿಷ್ಟು ಡೀಟೇಲ್ಸ್ನ ಇಲ್ಲಿ ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ಕೆಳಗಡೆ ಸಬ್ಮಿಟ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡೋದು ನಮ್ಮ ಪ್ಯಾನ್ ಕಾರ್ಡ್ ಇಲ್ಲಿ ಆಟೋಮೆಟಿಕ್ ಆಗಿ ನಮ್ಮ ಆಧಾರ್ ನಂಬರ್ ಮೂಲಕ ತಗೊಂಡಿದೆ ಸ್ನೇಹಿತರೆ. ಈ ಒಂದು ಎಸ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಈ ಒಂದು ಪ್ಯಾನ್ ಕಾರ್ಡ್ ನಂಬರ್ ಹೌದು ಅಂತಾದರೆ, ಇಲ್ಲ ಅಂದರೆ ಕೆಳಗಡೆ ಮ್ಯಾನುವಲಿ ಎಂಟರ್ ಅಂತ ಕ್ಲಿಕ್ ಮಾಡ್ಕೋಬೇಕು. ನಾನು ಎಸ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಮತ್ತೇನು ಫರ್ದರ್ ಡೀಟೇಲ್ಸ್ನ ಏನೇನು ಹಾಕ್ಬೇಕಂತ ಹೇಳ್ತೀನಿ ನೋಡಿ.
ಇಲ್ಲಿ ಹೆಸರು ಎಲ್ಲ ಹಾಕಿದ ನಂತರದಲ್ಲಿ "Unfortunately, we will not be able to process your application" ಅಂತ ಬರ್ತಾ ಇದೆ. ಅಂದರೆ ನಿಮಗೆ ಎಲಿಜಿಬಲ್ ಇಲ್ಲ ಅಂತ ಬರ್ತಾ ಇದೆ. ಅದಕ್ಕಾಗಿ ಈ ರೀತಿ ಒಂದು ಆ್ಯಪ್ನಲ್ಲಿ ನಿಮಗೆ ಎಲಿಜಿಬಲ್ ಇಲ್ಲ ಅಂತ ಹೇಳಿದರೆ ನೀವು ಬೇರೆ ಬೇರೆ ಆ್ಯಪ್ನ ಟ್ರೈ ಮಾಡೋದಕ್ಕೆ ಹೋಗ್ಬಿಡಿ. ಯಾಕೆಂದರೆ ಆಲ್ಮೋಸ್ಟ್ ನಿಮಗೆ ಒಂದು ಕಡೆ ಎಲಿಜಿಬಲ್ ಇಲ್ಲ ಅಂದರೆ ಬೇರೆ ಕಡೆನೂ ಕೂಡ ಸಿಗೋದಿಲ್ಲ ಸ್ನೇಹಿತರೆ. ನೀವು ಹಾಗೆ ಎನ್ಕ್ವೈರಿ ಮಾಡಿದರೆ ಅನ್ನೆಸೆಸರಿ ಏನಾಗುತ್ತೆ, ಎನ್ಕ್ವೈರಿನಲ್ಲಿ ಹೋಗಿ ನಿಮ್ಮ ಒಂದು ಸಿಬಿಲ್ನ ಅದು ಡೌನ್ ಮಾಡುತ್ತೆ. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.